Hey guys, welcome back to new vlog. Actually ಈಗ ಕಾಲೇಜ್ಗೆ ಹೋಗ್ಬಿಟ್ಟು ಬಂದೆ ಗುರು. ಇವಾಗ ಟೈಮು 10:30. ಈಗ ತಿಂಡಿ ಮಾಡೋಣ ಅಂತ ಬಂದೆ. ನಮ್ಮಮ್ಮ ಇವತ್ತು ತಿಂಡಿ ಚಪಾತಿ ಮಾಡೋರೆ, ಸೇಮ್ ನಿನ್ನೆ ಥರ. ಆದರೆ ಬೆಂಡೆಕಾಯಿ ಪಲ್ಯ ಅಲ್ಲ, ಸಾಂಬಾರಿತ್ತು, ಚಿಕನ್ ಸಾಂಬಾರು. ಈಗ ಚಿಕನ್ ಸಾಂಬಾರು ಜೊತೆ ಚಪಾತಿ. ಆ್ಯಕ್ಚುಲಿ ನಿನ್ನೆ ತಿನ್ನೋಣ ಅಂತಿದ್ದೆ, ಬಟ್ ನಿನ್ನೆ ಟ್ಯೂಸ್ಡೇ, ಸುಮ್ಮನೆ ಆದೆ. ಅದಕ್ಕೆ ಬೆಂಡೆಕಾಯಿ ಪಲ್ಯ ಜೊತೆ ತಿಂದೆ. ಗೈಸ್, ಚಪಾತಿ ತಿಂದಾಯ್ತು. ನಮ್ಮಮ್ಮ ಈಗ ಒಂದು ಮಾವಿನ ಹಣ್ಣು ಕೊಟ್ಟವ್ರೆ, ತಿನ್ನು ಅಂತ. ತಿನ್ನೋಣ. ಗೈಸ್, ಆ್ಯಕ್ಚುಲಿ ಇವಾಗ ಪ್ರೆಸೆಂಟು ಈ ಸೀಸನ್ ಇದೆಯಲ್ಲ, ಇದೇ ಸೀಸನ್ನಲ್ಲಿ ಆ್ಯಕ್ಚುಲಿ ಸುಮಾರು ಜನ ಅಲ್ಲಿ ಇಲ್ಲಿಗೆ ಟ್ರಿಪ್ ಅಂತ ಹೋಗೋದು. ಅಂದರೆ ಈ ಫಾಲ್ಸ್ ಕಡೆ, ಫಾಲ್ಸ್ ಕಡೆ ಎಲ್ಲ ಜಾಸ್ತಿ, ಈ ಬೆಟ್ಟ ಗುಡ್ಡ ಕಡೆ ಜಾಸ್ತಿ ಹೋಗೋದು ಜಾಸ್ತಿ. ಆಯಿತಾ? ಅದಕ್ಕೆ ನಾವು ಸೋಮವಾರ ಬಕ್ರೀದ್ ಬೇರೆ, ಅವತ್ತು ಗೌರ್ಮೆಂಟ್ ಹಾಲಿಡೇ, ಕಾಲೇಜು ಆ್ಯಕ್ಚುಲಿ ರಜಾ ಇದೆ. ನೋಡೋಣ, ಫ್ರೆಂಡ್ಸ್ ಎಲ್ಲರೂ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಎಲ್ಲಿಗೆ ಅಂತ ನಾನು ಅವತ್ತಿನ ದಿನ ಹೇಳ್ತೀನಿ, ಅಥವಾ ಬರೋ ವ್ಲಾಗ್ಸಲ್ಲೂ ಹೇಳ್ತೀನಿ, ಹೇಳೋಕ್ಕಾಗಲ್ಲ. ಬಟ್ ಇವಾಗ ನಾನು ಹೇಳಲ್ಲ. ನಮ್ಮ ಅಮ್ಮಂಗೆ ಹೇಳ್ದೆ, ಸರಿ ಆಯಿತು ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು. ಆದರೆ ಪ್ರಾಬ್ಲಮ್ ಏನಂದರೆ, ಪ್ರಾಬ್ಲಮ್ ಏನಿಲ್ಲ, ಸ್ಯಾಟರ್ಡೆ ಮತ್ತು ಸಂಡೇ ನಮ್ಮ ಮಳಲಿಲಿ ದೊಡ್ಡ ಹಬ್ಬ.
ಶುಕ್ರವಾರ ಸ್ಯಾಟರ್ಡೆ.
ಶುಕ್ರವಾರ ಸಂಡೇ ಇಲ್ವಾ?
ಶುಕ್ರವಾರ ಶನಿವಾರ.
ವಾ, ಫ್ರೈಡೇ ನಾವು ಪ್ಲ್ಯಾನ್ ಮಾಡಿರೋ ಪ್ರಕಾರನೇ, ಅಲ್ಲ ಫ್ರೈಡೇ ಅಂತೀನಿ, ಮಂಡೇ ಏನಾದರೂ ನಾವು ಪ್ಲ್ಯಾನ್ ಮಾಡಿರೋ ಪ್ರಕಾರನೇ ನಡೆದ್ರೆ ಚಂದ. ಏಕೆಂದರೆ ಸೂಪರಾಗಿ ಪ್ಲ್ಯಾನ್ ಮಾಡಿದ್ದೀವಿ. ಅದು ಪ್ಲ್ಯಾನ್ ಸಕ್ಸಸ್ ಆಗಬೇಕು, ಆಗಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ. ಸಖತ್ತಾಗಿದೆ ಗುರು ಪ್ಲೇಸು. ಹೆಂಗೆ ಗೊತ್ತೇನಮ್ಮ? ಹಾಂ.
ನಂಗೆ ಗೊತ್ತಿಲ್ವಲ್ಲ, ನೀನಲ್ವ ಹೋಗೋದು.
ನಾನು ಹೋದ್ರು ನೀನು ಹೋದಂಗೆ ತಾನೆ. ಬಿಡು, ಹೋಗೋಣ. ಒಂದು ಹಿಮಾಲಯನ್ ತಕ್ಕೊಡು. ಇವಾಗ ಈ ಕಾರಲ್ಲಿ ನೀನು ಬರ್ತೀಯ ಈಗ? ಸರಿ ಅಮ್ಮ. ಹೋ, ಸುಮ್ಮನೆ ನಡಿ. ಗೈಸ್, ನಮ್ಮ ಚಾರ್ಲಿ, ಒಂದು ನಿಮಿಷ. ಗೈಸ್, ನಮ್ಮ ಚಾರ್ಲಿ ಈ ವೆದರ್ಗೆ ಪಾಪ ಅರ್ಜೆಂಟ್ ಆಗೈತೆ ಏನೋ, ಅದಕ್ಕೆ ನೋಡಿ ಇಲ್ಲಿ ಹೆಂಗೆ ಆಡ್ತಾನೆ. ಬೇಗ ಫಸ್ಟ್ ಗೇಟ್ ತೆಗಿ, ಗೇಟ್ ತೆಗಿ ಅಂತ ಆಡ್ತಾನೆ. ಹ್ಞೂ, ತಡಿ ತಡಿ. ಚಾರ್ಲಿ ಬಾ, ನಡಿ ಬಾ ಬೇಗ. ಗೈಸ್, ಆ್ಯಕ್ಚುಲಿ ನಾನು ಲಾಸ್ಟ್ ವೀಕು ನಾನು ನಿಮಗೆ ಒಂದು ಟ್ರೈಪಾಡ್ ತೋರಿಸಿದ್ದೆ, ಒಂದು ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಅದು. 200 ಅಂದರೆ 2100 ರೂಪಾಯಿ ಕೊಟ್ಟು ನಾನು ಒಂದು ಆರ್ಡ್ರ್ ಮಾಡಿದ್ದೆ. ಅದು ಸ್ವಲ್ಪ ಅಂದರೆ ಚೆನ್ನಾಗೇ ಇತ್ತು, ಬಟ್ ಫೋನ್ ಹೋಲ್ಡರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಬೇರೆದು ಆಮೇಲೆ ಆರ್ಡ್ರ್ ಮಾಡಿದೆ. ಈಗ ಮತ್ತೀಗ ಬಂದೈತೆ ಬೇರೆದು, ನೋಡಿಲ್ಲಿ ಹೆಂಗೈತೆ. ಒಂದು ಸಲ ಇದನ್ನು ಫಿಟ್ ಮಾಡಿಬಿಟ್ಟು ವ್ಲಾಗ್ ಮಾಡ್ತೀನಿ, ಅವಾಗ ನೋಡೋಣ ಎಷ್ಟು ವೈಡಾಗಿ ಕಾಣುತ್ತೆ ಅಂತ. ಗೈಸ್, ನಮ್ಮಮ್ಮ ಇವಾಗ ಎಕ್ಸ್ಪ್ಲೈನ್ ಮಾಡ್ತವ್ರೆ ಈಗ.
ರಿವೀಲ್ ಮಾಡ್ತಾ ಇದ್ದೀನಿ.
ಹಾಂ.
ರಿವೀಲ್ ಕೊಡ್ತಾ ಇದ್ದೀನಿ.
ರಿವೀಲ್ ಕೊಡ್ತವ್ರೆ. ಹಾಂ.
ಇದು ಮೊಬೈಲ್ನ ಮೌಂಟ್ ಮಾಡೋದು, ಅಡ್ಜಸ್ಟ್ ಮಾಡಿ.
ಮೌಂಟ್ ಮಾಡೋದು. ಅಲ್ಲಿ ಲೂಸ್ ಮಾಡಿದ್ರೆ ಮೇಲೋಗುತ್ತೆ, ಟೈಟ್ ಮಾಡಿದ್ರೆ ಕೆಳಗಡೆ ಬರುತ್ತೆ.
ಹಿಂದೆ ಇದೆಯಲ್ಲ, ಇದು ರೊಟೇಟ್ ಮಾಡಿದ್ರೆ.
ಇದು ಟಿಕ್ ಟಾಕ್ ಮಾಡೋದು, ತಪ್ಪರ್ ವ್ಲಾಗ್ ಮಾಡೋದು. ಇದಕ್ಕೆ ಎಷ್ಟು ಹೇಳು ಪ್ರೈಸು ಈ ಟ್ರೈಪಾಡ್ಗೆ?
ಇದು ಎರಡು ಬಿತ್ತು.
ಓಹೋ ಹೋ, ಈ ದೊಡ್ಡ ಬಾಕ್ಸಲ್ಲಿ ಬಂದೈತಾ ಗೈಸ್? ನೋಡಿ ಇಲ್ಲಿ. ಹಾಂ, ಆಮೇಲೆ ಓ, ಉದ್ದ ಮಾಡೋಕ್ಕೆ ಅಲ್ಲಿರೋದಾ? ಓ, ಸೂಪರ್ ಆಗೈತೆ ಬಿಡು. ಓಹೋ ಗೈಸ್, ಸ್ಟ್ಯಾಂಡ್ ನೋಡಿ, ಸ್ಟ್ಯಾಂಡ್ ಇಷ್ಟು ಉದ್ದ ಆಗುತ್ತೆ. ಇನ್ನೂ ಸ್ವಲ್ಪ ಉದ್ದ ಆಗ್ಬೋದು ಅನ್ಸುತ್ತಮ್ಮ. ಇನ್ನೂ ಆಗುತ್ತೆ ಅನ್ಸುತ್ತೆ, ಇಷ್ಟೇ ಇಲ್ಲ ನೋಡ್ದ. ಹಾಂ, ಇಷ್ಟೇ. ಹಾಂ, ಇಷ್ಟೇ ಸಾಕು ಗೈಸ್. ಅಂತೂ ಇವಾಗ ಟ್ರೈಪಾಡಿಗೆ ಈಗ ಫಿಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವಾಗ ನಾನು ನನ್ನ ಫೋನಲ್ಲಿ ವೈಡ್ ಆ್ಯಂಗಲ್ಗೆ ಇನ್ನೂ ಹಾಕಿಲ್ಲ, ಬರೀ 1x ಅಲ್ಲೇ ಐತೆ. ಇದು ನಾರ್ಮಲ್ಲು, ಅಂದರೆ ಬರೀ 1x, ಏನು ಝೂಮ್ ಏನೂ ಇಲ್ಲ. ಇವಾಗ ಒಂದ್ಸಲ ಇದು ವೈಡ್ ಆ್ಯಂಗಲ್ಗೆ ಹಾಕಂಗೆ ಪಲ್ಯ 0.5 ಅಮ್ಕು ಮುಕ್ತಾ. ಹಾಂ ಗೈಸ್, ಇವಾಗ ವೈಡ್ ಆ್ಯಂಗಲಲ್ಲಿ ಐತೆ. ಇವಾಗ ಚೆನ್ನಾಗಿ ಕಾಣ್ತೈತಾ? ಸೂಪರಾ ಗೈಸ್? ನೋಡಿ, ಟ್ರೈಪಾಡ್ ಇವಾಗ ಹೆಂಗೆ ಇಟ್ಕೊಂಡಿದ್ದೀನಿ ಗೊತ್ತಾ? ಒಂದ್ಸಲ ಮಿರರಲ್ಲಿ ತೋರಿಸ್ತೀನಿ ತಡೀರಿ. ಮಿರರ್ ಕಡೆಗೆ ಹೋಗೋಣ. ಇಲ್ಲಿ ಇಲ್ಲಿ ಮಿರರ್ ಐತೆ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಈ ಥರ ಇಟ್ಕೊಂಡಿದ್ದೀನಿ ಟ್ರೈಪಾಡ್ ಹಿಂಗೆ ಕೈಯಲ್ಲಿ. ಚೆನ್ನಾಗೈತೆ ಟ್ರೈಪಾಡು ಗೈಸ್. ಆ್ಯಕ್ಚುಲಿ ಇವಾಗ ನಮ್ಮ ಅಪ್ಪ ಮತ್ತೆ ನಮ್ಮ ಅಣ್ಣ ಮೈಸೂರಿಗೆ ಹೋಗಿದ್ರು. ಬೆಳಗ್ಗೆ ಹಂಗೆ ಮೈಸೂರಿಗೆ ಹೋಗಿದ್ರು. ಸೊ ಅಲ್ಲಿ ಅಲ್ಲಿ ಹೇಳಲ್ಲೇ ಆಯ್ತಾ? ಸಾಕು ಸಾಕು ಸಾಕು. ಬೆಳಗ್ಗೆ ಹಂಗೆ ಮೈಸೂರಿಗೆ ಹೋಗಿದ್ರು, ಸ್ವಲ್ಪ ಬುಲೆಟಿಂದು ಐಟಮ್ಸ್ ಎಲ್ಲ ತಗೊಬರಕ್ಕೆ. ತಗೊಂಬಂದ್ರ ಆಯ್ತಾ ಎಲ್ಲ ಈಗ?
ಹೋಗಿ ತಗೊಂಡ್ಬರ್ತೀನಿ ಫಂಕ್ಷನ್ನಿಗೆ ಹೋದ್ರೆ ನಡಿಯಲ್ಲಿ.
ಅಲ್ಲ, ಈಗೇನು ಬುಲೆಟ್ ಈಗೇನು ರೆಡಿ ಮಾಡೋರ ಏನು? ಬುಲೆಟ್ ರೆಡಿ ಮಾಡೋರ ಏನು?
ಎಲ್ಲ ಪಾರ್ಟ್ಸ್ ಬಿಚ್ಚಿರೋದು.
ಎಲ್ಲ ಪಾರ್ಟ್ಸು ಇದು.
ಬಿಚ್ಚಿರೋದು. ಅವೆಲ್ಲ ತಂದಿರೋದು.
ಹಾ.
ಕ್ರೋಮಿಯಮಿಗೆ ಕೊಟ್ಟು ತಂದಿರೋದು.
ವಾ ಗೈಸ್, ನಮ್ಮ ಅಣ್ಣ ಏನೋ ಹೇಳ್ದ, ಅದನ್ನ ಕ್ಲೀನಾಗಿ. ಏಯ್ ಚಾರ್ಲಿ, ಬಾರ. ಇಟ್ಕೊಂಡಿರ್ಲಿಲ್ವಾ? ನಮ್ಮ ಅಣ್ಣ ಇವಾಗ ಏನೋ ಹೇಳ್ದ, ಅದನ್ನ ಕ್ಲೀನಾಗಿ ಅಷ್ಟು ಹೇಳಲಿಲ್ಲ. ನಮ್ಮ ಅಪ್ಪನ್ನೇ ಕೇಳೋಣ. ಏನ್ ಪಾಪ, ಆಯ್ತಾ ಬುಲೆಟ್ ಕತೆ?
ಸಾಮಾನು ಎಲ್ಲ ತಂದು ಸ್ಪೇರು ಅದ್ರದ್ದು ಐಟಮ್ ಎಲ್ಲ.
ಹಾಂ, ಇನ್ನೂ ರೆಡಿ ಏನು ಮಾಡಿಲ್ಲ ಅವರು.
ಫಿಟ್ಟಿಂಗ್ ಮಾಡಬೇಕು, ಭಾನುವಾರದಿಂದ ಮಾಡ್ತಾರಂತೆ.
ಭಾನುವಾರದಿಂದ ಓ, ಹಂಗಾರೆ ಇನ್ನೂ ಒಂದೆರಡು ವಾರ ಆಯ್ತದೆ.
ಹಾಂ, ಆಗತ್ತೆ ಮಾಡಿ. ಶನಿವಾರ, ಭಾನುವಾರ, ನೆಕ್ಸ್ಟ್ ಭಾನುವಾರ
ನೆಕ್ಸ್ಟ್ ಭಾನುವಾರ.
ಆಚೆ ಇಟ್ಕೊಂಡಿದ್ ಕಣ, ಗಲೀಜಾಗುತ್ತಲ್ಲ. ಯಾಕೆ ಈ ಬುದ್ಧಿ ಮಾಡ್ತೀಯ ನೀನು ಬರ್ತಿದ್ದಂಗೆ? ಅವ್ನು ಸುಮ್ಮನಿದ್ದ. ಹ್ಮ್, ಸುಮ್ಮನಿರ ಚಿರಣ್, ಇದೆಲ್ಲ ವಿಡಿಯೋ ಮಾಡ್ಬೇಡ.
ಬಿಡು ಬಿಡು, ಒಂದ್ ಸ್ವಲ್ಪ.
ನಡಿ, ನೀನ್ ಮುಚ್ಕೊಂಡಿರು ನೀನು.
ಗೈಸ್, ಚಾರ್ಲಿ ಕಾಲ್ ಗಲೀಜಾಗಿತ್ತು, ಆದ್ರೆ ನಮ್ಮ ಅಣ್ಣ ಇಲ್ಲಿ ಒಳಗಡೆ ಬಿಟ್ಟಿದ್ದ. ಅದಕ್ಕೆ ನಮ್ಮ ಅಮ್ಮಗೆ ಬೈತಿದ್ರು.
ಈಗಷ್ಟು ಅವ್ನು ಆಚೆ ಇಟ್ಕೊಂಡಿರೋದು.
ಹ್ಞೂ ನಾನು ಆಚೆ ಇಟ್ಕೊಂಡಿದ್ದೆ.
ನೋಡಿ, ಹಿಂಗಾಗಿದೆ ಅಷ್ಟೇ.
ಎಲ್ಲಿ ಫೋಟೋ ತಕೊಂಬಂದಿದ್ಯಾ? ಗೈಸ್, ನಮ್ಮ ಅಣ್ಣ ಏನೋ ಫೋಟೋ ತಕೊಂಬಂದ ಬುಲೆಟಿನ್ ಪಾರ್ಟ್ಸ್ಗಳು. ನೋಡಿ ಇಲ್ಲಿ, ಫುಲ್ಲು ಕ್ರೋಮು. ಇದೇನು ಗೋಲ್ಡ್ ಕಲರ್ ಐತೆ?
ಓ ಹೌದಾ? ಗೈಸ್, ನಮ್ಮಮ್ಮ ಇವಾಗ ಏನೋ ಟೀ ಏನೋ ಈಗ ಮಾಡೋರು, ಅಂದರೆ ಮಾಡಿಲ್ಲ, ಇನ್ನೂ ಇಟ್ಟವ್ರೆ. ಅದಕ್ಕೆ ನಮ್ಮಮ್ಮ ಹೇಳ್ತಿದ್ರು ಹೋಗಿ ಹಂಗೆ ಬೇಕ್ರಿಗೆ ಹೋಗಿ ಎಷ್ಟು ಬಂತಿರ್ಲಿ?
ಎಷ್ಟು ಬೇಕಷ್ಟು ತಗೊಂಬರ.
ಎಷ್ಟು ಬೇಕಷ್ಟು ಅಂದರೆ ಎಷ್ಟು?
ಅಲ್ಲಿ ಹೋಯ್ತೀಯಾ?
ಇಲ್ಲೇ ಹೋಗಿ ಬರ್ತೀನಿ.
ಇಲ್ಲಿಗ ನಾಲ್ಕು ತಗೊಂಬ.
ಹ್ಞೂ.
ಸುಮ್ಮನೆ ಒಂದು ಬನ್ನಿಗೆ 7 ರೂಪಾಯಿ, 8 ರೂಪಾಯಿ ಅಂತಾನೆ.
ಸರಿ ಆಯ್ತು, ಕೃಷ್ಣ ಬೇಕ್ರಿಗೆ ಹೋಗಿ ಬರ್ತೀನಿ ಬಿಡು.
10 ತಗೊಂಬ.
ಹತ್ತಾ ದುಡ್ಡು?
ಬನ್ನಿ ಐದು ಬೈಸು.
ಗೈಸ್, ನಮ್ಮಮ್ಮ ದುಡ್ಡು ಕೊಡ್ತಾರೆ.
ತಗಳ.
ಗೈಸ್, ವೆದರ್ ಏನ್ ಕೋಲ್ಡ್. ಅಣ್ಣ, ಆಯ್ತಾ ಕಾಫಿ? ಬಗೀರನ್ ವಾಕಿಗೆ ಇಟ್ಕೊಂಡ್ ಬಂದಿದ್ದೀರಾ? ಗೈಸ್, ಆ್ಯಕ್ಚುಲಿ ಇವಾಗ ವೆದರು ಫುಲ್ಲು ಕೋಲ್ಡ್ ಐತೆ ಗುರು. ಜಿಮ್ಮಿಗೆ ಹೋಗೋಕ್ಕೂ ಮನ್ಸಿಲ್ಲ. ಏನಕ್ಕೆ ಮನ್ಸಿಲ್ಲ ಅಂದರೆ ಲೈಟ್ ಲೈಟಾಗಿ ತಲೆ ಬೇರೆ ನೋವ್ತೈತೆ. ನೋಡೋಣ, ಆದರೆ ಹೋಗ್ತೀನಿ, ಇಲ್ಲಾಂದರೆ ಇವತ್ತೊಂದಿನ ರಜಾ ಮಾಡ್ತೀನಿ. ಅಂಕಲ್, ಒಂದು 10 ಬಂದು ಕೊಡಿ ಅಂಕಲ್. ಆಂಟಿ, ಆಯ್ತಾ ಕಾಫಿ?
ಆಯ್ತು.
ಗೈಸ್, ಟೀ ನಮ್ಮಮ್ಮ ರೆಡಿ ಮಾಡಿ ಇಟ್ಟೇ ಬಿಟ್ಟವ್ರೆ. ಸದ್ಯ ಇನ್ನೂ ಆ್ಯಕ್ಚುಲಿ ಬಿಸಿ ಆಗೈತೆ. ಇವಾಗ ಇವಾಗ ಜಸ್ಟ್ ಇದು ಮಾಡಿದ್ದು. ಟೀ ಜೊತೆ ಬನ್ನು. ಗೈಸ್, ಆ್ಯಕ್ಚುಲಿ ಇವಾಗ ಜಿಮ್ಮಿಗೆ ಬರೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೂ ಪರವಾಗಿಲ್ಲ ಅನ್ಕೊಂಡದ್ಲಾಗಿ ಬಂದೆ. ಸೊ ಇವಾಗ ವರ್ಕೌಟ್ ಮಾಡೋಣ, ಬೈಸಿಪ್ಸ್ ವರ್ಕೌಟ್ ಮಾಡೋಣ. ಇವಾಗ ಏನಂದರೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಐತಾ, ಬಾಡಿ ಸ್ವಲ್ಪ ವಾರ್ಮ್ ಅಪ್ ಆಗಲಿ. ಸ್ವೆಟ್ರ್ ಹಾಕೊಂಡು ಇವತ್ತು ಆದರೆ ವರ್ಕೌಟ್ ಮಾಡೋಣ, ಚಳಿ ಬೇರೆ ಜಾಸ್ತಿ. ಗೈಸ್, ನಮ್ಮ ಹೆಬ್ಬುಲಿ ನೋಡಿ. ಏಕೆ ಆಯ್ತಾ? 50 ನೋಡ್ದಾ? ಗೈಸ್, ಇವತ್ತು ಅಯ್ಯೋ ತೊಡೆಯಲ್ಲ ಹಂಗೆ ಬಿಟ್ಬಿಡ. ಇವತ್ತು ನಾನು ಜಿಮ್ಮಿಗೆ ಬರೋ ಕಾರಣನೇ ನಮ್ಮ ಅವನೀಶು.
ಯಾಕೆ?
ಇಟ್ಕಲ್ಲಿ ಹೇಳ್ತೀನಿ, ಬಿಡಿಲಿ ಇದು ಕೆಳಗಡೆ ಬಿಡಿಲಿ.
ಏ, ಹಿಡ್ಕೋಬೋದು, ಹಿಡ್ಕ ಕೊಡಿಲಿ.
ಏನಿದು ಗೊತ್ತಾ?
ಹಾಂ.
ಇವತ್ತು ಹೋಗೋದೇ ಬೇಡ ಅಂತ ಪ್ಲಾನ್ ಇದ್ದಿದ್ದು.
ಹಾಂ.
ತಲೆ ಬೇರೆ ನೋವ್ತಿತ್ತು ಚಳಿಗೆ, ಹೋಗೋದ್ ಬೇಡ ಅಂತಾನು ಅನ್ಕೊಂಡೆ.
ಹಾಂ. ಹ್ಞೂ.
ನೀನ್ ಯಾವಾಗ ಫೋನ್, ನಾನು ಯಾವಾಗ ನಿನಗೆ ಫೋನ್ ಮಾಡಿದೆ, ಜಿಮ್ಮಿಗೆ ಹೋಗ್ತಿದ್ದೀನಿ ಬಾ ಅಂತಲ್ಲ.
ಫುಲ್ ಮೂಡ್.
ಇನ್ನೇನದ್ಲಾಗಿ ಅವನೇ ಹೋಗ್ತಾನಲ್ಲ ಜೊತೆಗೆ ಅತ್ಲಾಗಿ ಇದೆಯಲ್ಲ ಅನ್ಕೊಂಡು ಜೈ ಅಂದೆ.
ಇವಾಗ ಹೊಡೆದಾಕ ಜೈ ಅನ್ನಿಸ್ದ. ನೋಡಿ ಫ್ರೆಂಡ್ಸ್, ಇವನು ನಮ್ಮ ಜಿಮ್ಮಲ್ಲಿ NPC character ಥರ. ಹೆಸರು ವಿಜಯ್
ಬರೀ ಲಿಫ್ಟ್ ಮಾಡ್ತೀನಿ ಅಷ್ಟೇ, ಅದ್ರ ಮೇಲೆ ಕೆಳಗೆ ಹೋಗ್ತೀನಿ.
NPC ಇವನು ಹೊಸದು. GTA Vice ಸಿಟಿಲಿ ಸೈಡಲ್ಲಿ ಇರ್ತಾವಲ್ಲ, ಆ ಥರ.
ಗೈಸ್, ಆ್ಯಕ್ಚುಲಿ ಇವಾಗ ಏನಾಗಿದೆ ಗೊತ್ತಾ? ನಾನು ಬ್ಲೂಟೂತಿಂದು ಇದು ಗ್ರಿಪ್ಪರೇ ಬಿದ್ದೋಗೈತೆ. ಛೇ, ಇವಾಗ ಸಾಂಗ್ ಕೇಳಬೇಕು ಅಂದರೆ ಬರೀ ಒಂದೇ ಕಿವಿಗೆ ಹಾಕೊಂಡು ನಾನು ಸಾಂಗ್ ಕೇಳಬೇಕೀಗ.
ಇನ್ನೊಂದು ಕ್ಯೂ ನಾನು ಮಾಡ್ತೀನಿ.
ಬಾ ಹೊಡೆಯೋಣ. Hammer.
Serious, serious.
Serious, serious.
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 I didn't wanna see you when you came home.
'Cause you always try to hurt me and that's so low. When I talk to you about it, you're in
ಈಗ ನಾನು ಹಿಂಗೆ ಏನೇ ಕ್ವಶನ್ ಕೇಳಿದ್ರು ನೀನು ಅದನ್ನು ಸುಳ್ಳು ಹೇಳಬೇಕು, ಆಯಿತಾ?
ಹಾಂ.
ನಿಂಗೆ ಅಣ್ಣ ತಮ್ಮದಿರು ಯಾರಾದರೂ ಇದ್ದಾರಾ?
ಇದ್ದಾರೆ.
ಯಾರು?
ತಮ್ಮ ಇದ್ದಾನೆ.
ತಮ್ಮ ಇದ್ದಾನಾ? ನಿಮ್ಮ ಡ್ಯಾಡಿ ಹೆಸರು?
ನೋ, ಇದು ಸುಳ್ಳು ಹೇಳೋಕ್ಕಾಗಲ್ಲ.
ಏಯ್, ಹೇಳೇ, ಹೇಳಲ್ಲ.
ಏ, ಇಲ್ಲ ಇಲ್ಲ, ಏ ಬೇಡ ಬೇಡ.
ಏ, ಜಸ್ಟ್ ಫಾರ್ ಫನ್ ಹೇಳ.
ಏ ಬೇಡ ಬೇಡ, ಏನೋ ಒಂದು ರ್ಯಾಂಡಮ್.
ಏನಿಲ್ಲ, ಹೇಳ. ಸರಿ, ಹೆಸರೇನು? ಯಾವ್ದು ಯಾವ್ದು?
Elon Musk, Elon Musk.
ನಿಮ್ಮ ಅಪ್ಪನ ಹೆಸರು ಎಲಾನ್ ಮಸ್ಕ್ ಅಂತನಾ? ಈಗ ನೀನು ಒಪ್ಕೊಂಡೆ ಅಲ್ವಾ?
ಹ್ಞೂ, ಜೋಕಿಗೆ.
ಅಷ್ಟು ಪಾರ್ಟ್ ಟ್ರಿಮ್ ಮಾಡ್ತೀನಿ. ನಾನು ಹಿಂಗೆ ಹೇಳಿದ್ನಲ್ಲ ಒಂದು ಕ್ವಶನ್ ಕೇಳ್ತೀನಿ ಅಂತ, ಅದೆಲ್ಲ ಟ್ರಿಮ್ ಮಾಡ್ತೀನಿ. ಬರೀ ನಿಮ್ಮ ಡ್ಯಾಡಿ ಹೆಸರೇನೆ ಎಲಾನ್ ಮಸ್ಕ್, ಅದನ್ನ ಮಾತ್ರ.
defense mode. Whoa, oh, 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 oh. How can we work?
ಏನಿದೆ ಗೈಸ್, ನಮ್ಮ ಅವನೀಶ್ ಕ್ಲಾಸ್ಮೇಟು ಸುಮಾರು ಜನ. ಅಲ್ಲೋ, ಈಗ ಏನಂದ್ರೆ ನಾನು ಹಿಂಗೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆಲ್ಲ ನೀನು ಸುಳ್ಳು ಹೇಳ್ಬೇಕು. ನಿನ್ನ ಹೆಸರೇನು?
ಅವನೀಶ್.
ಅವನೀಶ್. ನಿಂಗೆ ಎಷ್ಟು ಜನ ಗರ್ಲ್ ಫ್ರೆಂಡ್ಸ್? ನಾಲ್ಕು. ನಾಲ್ಕಾ? ಒಟ್ನಲ್ಲಿ ನಾಲ್ಕು ಜನನ ಒಟ್ನಲ್ಲಿ ಲವ್ ಮಾಡ್ತಿದ್ಯಾ? ಈಗ ಸ್ಟಾರ್ಟಿಂಗ್ ನಾನು ನಿಂಗೆ ಕೇಳಿದ್ನಲ್ಲ, ನಾನು ನಿಂಗೆ ಏನೋ ಕೇಳ್ತೀನಿ, ಅದು ಸುಳ್ಳು ಹೇಳು ಅಂತ. ಆ ಆ ಆ
I'll never go on like this, so don't you think you got me up yet? I can't seem to deal with this. You try.
ಏನಿಲ್ಲ, ಮುಗೀತು. ಎಣ್ಣೆ ಹಚ್ಕೊಡ್ತೀಯಾ? ನೀನು ಹಚ್ಕೊಂಡಿದ್ಯಾ?
ಕಾಲೇಜು.
9:45, 9:45, 9:30ಗೂ. ಗೈಸ್, ಜಿಮ್ಮಿಂದ ಈಗ ಮನೆಗೆ ಬಂದೆ. ಆ್ಯಕ್ಚುಲಿ ಇವಾಗ ಟೈಮು ಎಷ್ಟಾಗಿದೆ ಗೊತ್ತಾ? ಒಂದು ನಿಮಿಷ. ಟೈಮು 9 ಗಂಟೆ ಆಗೈತೆ. ನೆನ್ನೆನೂ ಅಷ್ಟೇ, ಮೊನ್ನೆನೂ ಅಷ್ಟೇ, ಟೆಸ್ಟು ಜಿಮ್ಮಿಂದ ಬರೋದು ಒಂದು 9 ಗಂಟೆನೇ ಆಗಿತ್ತು, 9 ಗಂಟೆ, 9:30. ಯಾಕೆಂದರೆ ಸ್ವಲ್ಪ ಹೊತ್ತು ಲೇಟಾಗಿ ಹೋಗಿದ್ವಿ, ಒಂದು 7 ಗಂಟೆ ಹಂಗೆ. ಹಾಗಂತ ಇನ್ನು 2 ಅವರ್ಸ್ ಏನು ಜಿಮ್ಮೇನೂ ಮಾಡಲಿಲ್ಲ ಗುರು. ಸ್ವಲ್ಪ ಅದು ಇದು ಟೈಮ್ ವೇಸ್ಟು, ಅಂದರೆ ಅದೇ ಮಾತಾಡಿ ಹಾಗೆ ರೆಸ್ಟು ಹಂಗೆ ಹಿಂಗೆ. ಇಲ್ಲಿ ಮತ್ತೆ ಇಲ್ಲಿ ನನ್ನ ವ್ಲಾಗೇಗ ನೋಡ್ತಾರೆ ನಮ್ಮಪ್ಪ.
ಮತ್ತೆ ಅಲ್ಲ ನನ್ನ ಮಗನೇ.
ಓ, ನೋಡಿರ್ಲಿಲ್ಲಲ್ಲ, ಕರೆಕ್ಟು. ಬೆಳಗ್ಗೆ ಹಂಗೆ ಮೈಸೂರಿಗೆ ಹೋಗಿದ್ರಲ್ಲ, ಕರೆಕ್ಟ್ ಕರೆಕ್ಟ್. ಗೈಸ್, ಮನೆ ಹತ್ರ ಏನೋ ದೇವ್ರೇನೋ ಕರ್ಕೊಂಡು ಬರ್ತಾವ್ರೆ ಏನೋ, ಫುಲ್ ಟಮಟೆ ಎಲ್ಲ ಹೊಡಿತವ್ರೆ. ದೇವರಲ್ಲ ಇದು, ಮದುವೆದು. ನಾನು ದೇವರಿಂದ ಅಂದ್ಕೊಂಡೆ. ಏನಮ್ಮ ಇದು?
ರಾಗಿ ಅಂಬ್ಲಿ.
ಓ, ರಾಗಿ ಅಂಬ್ಲಿ. ಗೈಸ್, ಆ್ಯಕ್ಚುಲಿ ಏನಾಗಿತ್ತು ಅಂದರೆ ಮಧ್ಯಾಹ್ನ ನಮ್ಮಮ್ಮ ರಾಗಿ ಅಂಬ್ಲಿ ಮಾಡಿದ್ರು, ಆದರೆ ನನಗೆ 2 ಗಂಟೆಗೆ ಕಾಲೇಜ್ ಇತ್ತು. ನಮ್ಮಮ್ಮ ಸ್ವಲ್ಪ ಲೇಟಾಗಿ ಮಾಡಿದರು ರಾಗಿ ಅಂಬ್ಲಿ. ಅವಾಗ ಸ್ವಲ್ಪ ಫುಲ್ಲು ಬಿಸಿ ಬಿಸಿದಿತ್ತು, ಕುಡಿಯೋಕ್ಕೂ ಆಗಲಿಲ್ಲ. ಅದಕ್ಕೆ ಆಮೇಲೆ ನಾನು ಬರೀ ಸ್ವಲ್ಪ ಕುಡಿದ್ಬಿಟ್ಟು ಆಮೇಲೆ ಕಾಲೇಜ್ಗೆ ಹೋದೆ. ಇವಾಗ ಕೊಟ್ಟವ್ರು, ಇವಾಗ ಕುಡಿ ಅಂತ. ಇವಾಗ ಕುಡಿದ್ರೆ ಸ್ವಲ್ಪ ಊಟ ಮಾಡ್ತೀನಿ ಅಷ್ಟೇ, ಯಾಕೆಂದರೆ ಹೊಟ್ಟೆ ಫುಲ್ ತುಂಬುತ್ತೆ ರಾಗಿ ಅಂಬ್ಲಿ. ಸೊ ಫೋಕಸ್ ಆಗಿರ್ಲಿಲ್ವಲ್ಲ.
ಬೇಗ ಹಸಿಯುತ್ತೆ ಮಗನೇ.
ಹ್ಞೂ ಅಂದರೆ ಇದು ಲೈಟಾಗಿ ತುಂಬುತ್ತೆ ಪಾಪ, ಹೊಟ್ಟೆ ತುಂಬುತ್ತೆ, ಈ ಹೆವಿ ಥರ ಆಗಲ್ಲ ಇದು. ನಮ್ಮಪ್ಪ ಧಾರಾವಾಹಿ ನೋಡ್ತಾರೆ. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮಪ್ಪ ಒಂದೆರಡು ಲೋಟ ರಾಗಿ ಅಂಬ್ಲಿ ಕುಡಿದ್ರು. ಇವಾಗ ಹೋಗಿ ಮಲ್ಕೊಂಡ್ರತ್ಲಾಗಿ ಊಟ ಬೇಡ ಅಂತ ನಾನು ಬರೀ ಒಂದು ಲೋಟ ರಾಗಿ ಅಂಬ್ಲಿ ಕುಡ್ದೆ. ಬಟ್ ನಂಗೂ ಇವಾಗ ಯಾಕೋ ಹಂಗೆ ಅನ್ನಿಸ್ತಿದೆ. ಮೊದ್ಲಾಗ ಹೋಗಿ ಮಲ್ಕತೀನಿ ಕಣಮ್ಮ.
ಒಂದ್ ಸ್ವಲ್ಪ ಈಗ ಇಡ್ತೀನಿ ಬಾ.
ಹ್ಞೂ ಹ್ಞೂ ಮಲ್ಕತೀನಿ ಆಯಿತು ಗೈಸ್. ಹಂಗಂತ ಇವಾಗ ಕುತ್ಕೊಂಡು ಎಲ್ಲ ಎಡಿಟಿಂಗ್ ಎಲ್ಲ ಮುಗಿಸ್ದೆ, ಬರೀ ಅರ್ಧ ಗಂಟೆಲಿ ಎಡಿಟಿಂಗ್ ಮುಗಿಸ್ದೆ. ಸರಿ ಅಮ್ಮ, ಗುಡ್ ನೈಟ್. ಚಾರ್ಲಿ ನಂಗೆ ಇಟ್ಕೊಬಿಡು.
ಏ, ನೀನೇನು ಲೂಸಾ?
ಹ್ಞೂ, ಸ್ವಲ್ಪ.
ಬಾಯಿಲಿ ಚಾರ್ಲಿನ ನಾನು ಇಟ್ಕೋತೀನಿ ಕಣವ. ನೀನು ಊಟ ಮಾಡಿ ಮನೆಗೆ ತಟ್ಟೆಗೆ ಇಡ್ತೀನಿ ಬಾ.
ಸುಮ್ಮನೆ ಅಂದೆ ಬಿಡು, ಇಲ್ಲ ಆಲ್ರೆಡಿ ಅಲ್ಲಿ ಕಣ್ಣು ಹೊಡ್ಕೊಂಡು ನಿನ್ನ ಜೊತೆ ಮಾತಾಡಿದ್ದು. ಗೈಸ್, ಸ್ವಲ್ಪನಾದ್ರೂ ಊಟ ಮಾಡೋಣ, ಯಾಕೆಂದ್ರೆ ಮಾವಿನ ಹಣ್ಣು ಬೇರೆ ಐತಾ, ಮಾವಿನ ಹಣ್ಣು ನೆನ್ಸ್ಕೊಂಡ್ರೆ ಸಾಕು ಊಟ ಮಾಡೋಕ್ಕೆ ಮನ್ಸು ಬರ್ತದೆ. ಆದರೂ ಈಗ ಒಂದು 3-4 ದಿನದಿಂದ ಸ್ವಲ್ಪ ಚಳಿ ಎಲ್ಲ ಶುರು ಆಗೈತೆ ಗುರು. ಈಗ ಜಾಸ್ತಿ ಈಗ ಸೆಕೆ ಅಂತ ಫೀಲೇ ಆಗಲ್ಲ. ಮನೆ ಒಳಗಡೆ ಇದ್ರೆ ಸಾಕು, ನೆಲ ಎಲ್ಲ ಫುಲ್ಲು ತಣ್ಣಗಿರುತ್ತೆ. ಮೇಲ್ಗಡೆ ಮನೇಲಂತೂ ಕೇಳಲೇ ಬಿಡಿ, ಅಲ್ಲಿ ಇನ್ನೂ ಹೆವಿ ತಣ್ಣಗಿರುತ್ತೆ ಮಾತ್ರ. ಯಾಕೆಂದ್ರೆ ಟೆರೆಸ್ ಎಲ್ಲ ಸ್ವಲ್ಪ ಕೋಲ್ಡ್ ಆಗಿರುತ್ತಾ. ಇನ್ನೇನು ಇವಾಗ ಇನ್ನೇನು ಚಳಿ ಶುರು. ಚೇನ್ ಚಾರ್ಲಿ ಟ್ಯಾಬ್ಲೆಟ್ ಹಾಕ್ತಿದ್ಯಾ ಏನೋ?
ಇಲ್ಲ, ಊಟ.
ಊಟ ಹಾಕ್ತಿದ್ಯಾ? ಗೈಸ್, ನಮ್ಮಮ್ಮ ಚಾರ್ಲಿಗೆ ಊಟ ಹಾಕ್ತವ್ರೆ. ಇವನು ಊಟ ಮಾಡಾದ್ಮೇಲೆ, ಅಲ್ಲ, ಟ್ಯಾಬ್ಲೆಟ್ ನುಂಗಾದ್ಮೇಲೆ ಊಟ ಮಾಡ್ತಾನೆ. ಯಾಕೊತ್ತಾ, ಆ ಸಿರಪ್ ಹಾಕಾದ್ಮೇಲೆ ಅವನಿಗೆ ಬಾಯಿ ಒಂಥರ ಕಹಿ ಕಹಿ ಆಗುತ್ತಾ, ಅದಕ್ಕೆ ಅವನಾಗೆ ಹೋಗಿ ಆಮೇಲೆ ಊಟ ಮಾಡ್ತಾನೆ.
ಇಲ್ಲ, ಈಗ ಅದು ಔಷಧಿ ಹಾಕ್ತಿದೀವಲ್ಲ, ಹೊಟ್ಟೆ ಹಸುವಾಗುತ್ತೆ, ಬೇಗ ಊಟ ಮಾಡ್ತಾನೆ ಆದ ತಕ್ಷಣ.
ಹಾಂ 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 ಹ್ಞೂ, ಇನ್ನೇನು ಈಗ ಊಟ ಮಾಡ್ತಾನಲ್ಲ.
ಮಾಡ್ತಾ.
ಗೈಸ್, ಹಂಗಂತ ಸ್ವಲ್ಪ ಜನ ಕಮೆಂಟ್ ಹಾಕ್ತಿದ್ದೀರಾ, ಬ್ರೋ ಸ್ವಲ್ಪ ವೀಡಿಯೋಸು ಅಂದರೆ ಚಾಲೆಂಜಿಂಗ್ ವೀಡಿಯೋಸ್ ಮಾಡಿ, ಜೊತೆಗೆ ನಿಮ್ಮ ಅಪ್ಪಂಗೆ ಪ್ರ್ಯಾಂಕ್ ಮಾಡಿ, ನಿಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡಿ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತೆಲ್ಲ ಕಮೆಂಟ್ ಹಾಕ್ತಿದ್ದೀರಾ. ಆ್ಯಕ್ಚುಲಿ ಮಾಡ್ಬೋದು ಗುರು, ಆದರೆ ಏನು ಪ್ರಾಬ್ಲಮ್ ಅಂದರೆ ನನಗೆ ಕಾಲೇಜ್ ಬೇರೆ ಇರುತ್ತೆ, ಅಷ್ಟು ಜಾಸ್ತಿ ನಂಗೆ ಟೈಮ್ ಸಿಗೋದು ಇಲ್ಲ. ಒಬ್ಬರು ಕಮೆಂಟ್ ಹಾಕಿದ್ರು, ಬ್ರೋ ಕಾಲೇಜಲ್ಲಿ ಫುಲ್ ಇಡೀ ದಿನ ವ್ಲಾಗ್ ಮಾಡಿ ಅಂತ. <laughs> 3 ಸಲ ವಾರ್ನಿಂಗ್ ಕೊಟ್ಟವ್ರೆ ಕರೆದ್ಬಿಟ್ಟು, ಇನ್ನು ಮತ್ತೊಂದು ಸಲ ಮಾಡಿದ್ರೆ ಡಿಬಾರೆ ಮಾಡ್ತಾರೆ. ಸೊ ಅದಕ್ಕೆ ಜಾಸ್ತಿ ಕಾಲೇಜಲ್ಲಿ ಜಾಸ್ತಿ ವ್ಲಾಗ್ ಏನೂ ಮಾಡಲ್ಲ. ಕಾಲೇಜಿಂದ ಮನೆಗೆ ಬರ್ತೀನಲ್ಲ, ಒಂದು 5 ಗಂಟೆಯಿಂದನೇ ಜಾಸ್ತಿ ವ್ಲಾಗ್ ಎಲ್ಲ ಮಾಡ್ಕೊಬಿಡ್ತೀನಿ ಎಷ್ಟಾಗುತ್ತೆ ಅಷ್ಟು. ಸೊ ಅದಕ್ಕೆ ಕಾಲೇಜ್ ಇರೋದ್ರಿಂದ ಆ ಥರ ಚಾಲೆಂಜಿಂಗ್ ವೀಡಿಯೋಸು, ಪ್ರ್ಯಾಂಕ್ ವೀಡಿಯೋಸ್ ಏನೂ ಜಾಸ್ತಿ ಮಾಡೋಕ್ಕಾಗಲ್ಲ. ನೋಡೋಣ, ರಜೆ ಟೈಮಲ್ಲಿ ಆದರೆ ಟ್ರೈ ಮಾಡ್ತೀನಿ ಗೈಸ್. ಓಕೆ, ಅದಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. Thank you for watching.
Try so hard to pull me in.